ನಮಸ್ಕಾರ ವೆಲ್ಕಮ್ ಟು ವಾಸ್ತು ಜ್ಯೋತಿ ವಾಸ್ತುಜ್ಯೋತಿ ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು ಇವಾಗ ನಮಗೆ ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯ ದ್ವಾದಶ ರಾಶಿಗಳ ಪಾಲ ಅದಕ್ಕೆ ಮುಂಚೆ ಮೊಹರ್ತ ಭಾಗ ಇವಾಗ ನಮಗೆ ದಸರಾ ಶುರು ಆಗ್ತಾ ಇದೆ ವಿಜಯದಶಮಿ ವಿಜಯದಶಮಿ ದಿವಾ ಯಾರೇ ಆಗಿ ಶುಭ ಕಾರ್ಯಗಳು ಮಾಡ್ಕೋಬಹುದು ಅದಕ್ಕೆ ಪರ್ಟಿಕ್ಯುಲರ್ ನಕ್ಷತ್ರ ಬೇಕು ಅಂತೇನಿಲ್ಲ ಸೊ ಹಾಗಾಗಿ ಎಲ್ಲರೂ ಏನೇ ಶುಭ ಕಾರ್ಯ ಮಾಡ್ಬೇಕಾಗುತ್ತೆ ಹೊಸ ಪ್ರಾರಂಭ ಮಾಡಬೇಕು ಅಂದ್ರೆ ಮಾಡ್ಕೋಬಹುದು ಅದು ಬಿಟ್ಟು ನೋಡಿ ಮೂರನೇ ತಾರೀಕು ನಮಗೆ ವಿಜಯಲಕ್ಷ್ಮಿ ಅಕ್ಟೋಬರ್ ಎರಡು ಬರುತ್ತೆ ನಂತರ ನಮಗೆ ಮೂರನೇ ತಾರೀಕು ಏಕಾದಶಿ ಶ್ರವಣ ನಕ್ಷತ್ರ ಶ್ರವಣ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬಹುದು ಅಂದ್ರೆ ಧನಿಷ್ಠ ಪೂರ್ವಭಾದ್ರ ರೇವತಿ ಭರಣಿ ಕ್ವತಿಕಾ ಮೃದಶಿರ ಪುನರ್ವಸು ಆಶ್ಲೇಷ ಪೂರ್ವ ಪಾಲ್ಗುಣಿ ಉತ್ತರ ಪಾಲ್ಗುಣಿ ಚಿತ್ತ ವಿಶಾಖ ಜ್ಯೇಷ್ಠ ಪೂರ್ವಷಾಢ ಉದ್ರಾಷಾಢ ಈ ನಕ್ಷತ್ರದವರು ಮೂರನೇ ತಾರೀಕು ಮಾಡ್ಕೋಬಹುದು ನಂತರ ನಮಗೆ ಸಿಗೋದು ಹದಿಮೂರನೇ ತಾರೀಕು ಹದಿಮೂರನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ ಸೊ ಸಪ್ತಮಿ ದಿವಸ ಆರಿದ್ರ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬಹುದು ಅಂದ್ರೆ ಪುನರ್ವಸು ಆಶ್ಲೇಷ ಪೂರ್ವ ಬಾಲ್ಗುಣಿ ಹಸ್ತ ಚಿತ್ತ ವಿಶಾಖ ಜ್ಯೇಷ್ಠ ಪೂರ್ವಾಷ ಶ್ರವಣ ಧರಿಷ್ಠ ಪೂರ್ವಭದ್ರ ರೇವತಿ ಭರಣಿ ರೋಹಿಣಿ ಮೃಗಶಿರ ಈ ನಕ್ಷತ್ರಗಳು ಆವತ್ತಿನ ದಿನ ಮಾಡ್ಕೋಬಹುದು ಏನೇ ಶುಭ ಕಾರ್ಯಗಳು ಬೇಕಾದ್ರೆ ಹದಿಮೂರನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ ದಿವಸ ಮಾಡ್ಕೋಬಹುದು ನಂತರ ನಮಗೆ ಸಿಗೋದು ಹದಿನಾರನೇ ತಾರೀಕು ಅಕ್ಟೋಬರ್ ದಶಮಿ ಸೊ ಆಶ್ಲೇಷ ನಕ್ಷತ್ರ ಬರುತ್ತೆ ಆಶ್ಲೇಷ ನಕ್ಷತ್ರಕ್ಕೆ ಯಾವ ಬೇರೆ ನಕ್ಷತ್ರದವರು ಮ್ಯಾಚ್ ಆಗ್ತಾರೆ ನೋಡೋಣ ಮಗ ಉತ್ತರ ಪಾಲ್ಗುಣಿ ಚಿತ್ತ ವಿಶಾಖ ಅನುರಾಧ ಮೂಲ ಉತ್ತರಷಾಢ ಧನಿಷ್ಠ ಪೂರ್ವ ಭಾದ್ರಾ ಉತ್ತರ ಭಾದ್ರ ಅಶ್ವಿನಿ ಕೃತಿಕಾ ಮೃದಶಿರ ಪುನರ್ವಸು ಪುಬ್ಬ ಈ ನಕ್ಷತ್ರಗಳು ಅವತ್ತಿನ ದಿನ ಆ ನಕ್ಷತ್ರದವರು ಅವತ್ತಿನ ದಿನ ಶುಭ ಕಾರ್ಯಗಳನ್ನು ಮಾಡ್ಕೋಬಹುದು ನಂತರ ಜ್ಯೇಷ್ಠ ನಕ್ಷತ್ರ ಬರುತ್ತೆ ಇಪ್ಪತ್ತಾರು ಅಕ್ಟೋಬರ್ ಜ್ಯೇಷ್ಠ ನಕ್ಷತ್ರ ಅವಾಗ ಜ್ಯೇಷ್ಠ ನಕ್ಷತ್ರದ ಯಾರಕ್ಕೆ ಮ್ಯಾಚ್ ಆಗುತ್ತೆ ಅಂದರೆ ಮೂಲ ಪೂರ್ವ ಶಾಢ ಧನಿಷ್ಠ ಪೂರ್ವ ಭಾದ್ರ ಉತ್ತರ ಭಾದ್ರ ಅಶ್ವಿನಿ ಕೃತಿಕಾ ಮೃಗಶಿರ ಪುನರ್ವಸು ಪುಷ್ಯ ಮಹ ಪೂರ್ವ ಪಾರ್ಗುಣಿ ಚಿತ್ತ ವಿಶಾಖ ಅನುರಾಧ ಈ ನಕ್ಷತ್ರಗಳು ನಿಮಗೆ ಆ ಅದು ನಿಮಗೆ ಮೊಹರ್ತ ಭಾಗಗಳಿಗೆ ಅನುಕೂಲಗಳಾಗುತ್ತೆ ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬಹುದು ಈಗ ನಮಗೆ ಮಹೂರ್ತ ಭಾಗದ ನಂತರ ನಮಗೆ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ ನೋಡಿ ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ಏನ್ ತಿಳ್ಕೋಬೇಕಾಗಿದೆ ಅಂದ್ರೆ ಯಾವ ಯಾವ ಗ್ರಹಗಳು ಅಕ್ಟೋಬರ್ ತಾರೀಕಲ್ಲಿ ನಮಗೆ ಎಲ್ಲಿ ಸಂಚಾರ ಮಾಡ್ತಿದೆ ಅಂತ ನೋಡೋಣ ನಮಗೆ ಗುರು ಇಪ್ಪತ್ತೊಂದು ಅಕ್ಟೋಬರ್ಗೆ ಉಚ್ಚ ಸ್ಥಿತಿ ಕರ್ಕಾಟಕ ಕರ್ನಾಟಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ ಇಪ್ಪತ್ತೊಂದು ಅಕ್ಟೋಬರ್ ತನಕ ನಮಗೆ ಮಿಥುನ ರಾಶಿ ಸಂಚಾರ ಮಾಡ್ತಾ ಇದೆ ಸೊ ಇವಾಗ ಗುರು ನಮ್ಗೆ ಈ ಕಂಫರ್ಟಬಲ್ ಜಾಗ ಹೋಗ್ತು ಗುರು ಇವಾಗ ಪ್ರತಿಯೊಂದಕ್ಕೂ ಮಿಥುನ ರಾಶಿಯಲ್ಲಿ ಬುಧ ಸೊ ಬುಧನ ಮೇಲೆ ಡಿಪೆಂಡ್ ಅಂದ್ರೆ ಲೆಕ್ಕಾಚಾರ ಮಾಡಿ ನಿಮಗೆ ಫಲ ಕೊಡ್ತಾ ಇತ್ತು ಕರ್ಕಾಟಕ ರಾಶಿಲಿ ಏನಾಯಿತು ಚಂದ್ರನ ಮನೆ ಸೊ ಅಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುತ್ತೆ ಅಂದ್ರೆ ಅಲ್ಲಿ ಕಂಫರ್ಟಬಲ್ ಆಗಿ ಯಾವ ಗುರು ಇರುತ್ತೋ ಅವಾಗ ನಿಮಗೆ ಫಲಗಳು ಹೆಚ್ಚಾಗ್ ಕೊಡುತ್ತೆ ಅಂತ ಅಂದ್ರೆ ಅವ್ರಿಗೆ ಕಂಫರ್ಟ್ ಇರುತ್ತೆ ಅವರು ಅವ್ರ ಡೊಮೈನ್ ಅಂದ್ರೆ ಅವ್ರ ಶಕ್ತಿನ ಪೂರ್ತಿ ಪ್ರದರ್ಶನ ಮಾಡಕ್ಕೆ ನಂತರ ನಮ್ಗೆ ಶುಕ್ರ ನೋಡಿ ಕನ್ಯಾ ರಾಶಿ ಬಂತು ಈಗ ಕನ್ಯಾ ರಾಶಿ ಈಗ ಶುಕ್ರಂದು ಲಗ್ಜುರಿ ಕಾರಕ ನೆಮ್ಮದಿಗೆ ಒಂಥರ ಆರಾಮಾಗಿರೋದು ನೆಮ್ಮದಿಯನ್ನಕ್ಕಿಂತ ನಿಮ್ಗೆ ಲಗ್ಜುರಿ ಒಂಥರ ಐಷಾರಾಮಿ ಜೀವನ ಒಂಥರ ಸುಖ ಹೆಚ್ಚುತ್ತೆ ಹಣಕಾಸು ಪ್ರೀತಿ ಪ್ರೇಮ ಸಾಮರಸ್ಯ ಪತ್ನಿ ಸೊ ಈ ತರ ಈಗ ಇದು ಬುದಿನ ಮನೆಗೆ ಬಂದಾಗ ಲೆಕ್ಕಾಚಾರ ಆಗುತ್ತೆ ಶುಕ್ರ ಲೆಕ್ಕಾಚಾರ ಆಗಲ್ಲ ಅದು ಆರಾಮ ಕೊಡುತ್ತೆ ನೋಡಿ ಶುಕ್ರ ಉಚ್ಚ ಹನ್ನೆರಡನೇ ಮನೆಯಲ್ಲಿ ಗುರು ಮನೆಯಲ್ಲಿ ಶುಕ್ರ ಉಚ್ಚೆಯಲ್ಲಿ ಗುರು ಮನೆಯಲ್ಲಿ ಹನ್ನೆರಡನೇ ಮನೆಯಲ್ಲಿ ಅಂದ್ರೆ ಚೆನ್ನಾಗಿ ಖರ್ಚು ಮಾಡ್ತಾ ಇದ್ರೆ ಶುಕ್ರ ಕಂಫರ್ಟಬಲ್ ಆಗಿರುತ್ತೆ ಬಟ್ ಕನ್ಯಾ ರಾಶಿಯಲ್ಲಿ ಏನಾಗುತ್ತೆ ಲೆಕ್ಕಾಚಾರ ಎಲ್ಲದಕ್ಕೂ ಎಲ್ಲದಕ್ಕೂ ಹಿಡಿತಾ ಬರುತ್ತೆ ಹಾಗಾಗಿ ಶುಕ್ರಲ್ಲಿ ಅನ್ಕಂಫರ್ಟಬಲ್ ಅಷ್ಟೇ ಶುಕ್ರ ನೀಚ ನಿಮಗೆ ಆ ಕಷ್ಟ ಬರುತ್ತೆ ಅನ್ನೋ ತರ ಅಲ್ಲ ಶುಕ್ರ ಕಂಫರ್ಟಬಲ್ ಅಲ್ಲಿ ಏನು ಅದು ನಜ್ಜೂರಿನ ಎಂಜಾಯ್ ಮಾಡೋಕಾಗಲ್ಲ ಹಿಡಿತಾ ಇರುತ್ತೆ ಬುಧನ್ ಲೆಕ್ಕಾಚಾರ ಇರುತ್ತೆ ಪ್ರತಿಯೊಂದು ಹಣಕಾಸುಗೂ ಲೆಕ್ಕಾಚಾರ ಇರುತ್ತೆ ಈಗ ಕೇತು ಜೊತೆ ಶುಕ್ರನಿಂದ ಈಗ ಬುಧನ್ ಮನೆಯಲ್ಲಿ ಶುಕ್ರನೇ ಎಷ್ಟೋ ಉತ್ತಮ ರಿಸಲ್ಟ್ ಕೊಡುತ್ತೆ ಹಾಗಾಗಿ ಏನು ತಲೆಗೆಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ನೆಕ್ಸ್ಟ್ ನೋಡಿ ರವಿ ಹದಿನೈದನೇ ತಾರೀಕನ ಇದ್ದು ಅಕ್ಟೋಬರ್ ಹದಿನೈದನೇ ನಂತರ ತುಲಾರಾಶಿಗೆ ಹೋಗುತ್ತೆ ಶತ್ರು ಸ್ಥಾನ ಮತ್ತೆ ಶುಕ್ರ ಸ್ಥಾನ ಮತ್ತೆ ಸೂರ್ಯ ಶತ್ರು ಸ್ಥಾನ ಅಂದ್ರೆ ಅರ್ಥ ಏನು ಸೂರ್ಯ ಚೇಂಜಸ್ ಸೂರ್ಯ ಅಗ್ನಿ ತತ್ವ ಸ್ಟ್ರೈಟ್ ಫಾರ್ವರ್ಡ್ ಶುಕ್ರ ಏನಾಗುತ್ತೆ ಇಲ್ಲಿ ಡಿಪ್ಲೊಮ್ಯಾಟಿಕ್ ಬ್ಯಾಲೆನ್ಸ್ಡ್ ಇಲ್ಲಿ ನಮಗೆ ಅದಕ್ಕೆ ಸೂರ್ಯ ಇಲ್ಲಿ ನೀಚನಾಗ್ತಾನೆ ಯಾಕಂದ್ರೆ ಕಂಫರ್ಟ್ ಇಲ್ಲ ಅಂತ ಸೂರ್ಯ ಅಷ್ಟೇ ಬಿಟ್ಟರೆ ಅಲ್ಲಿ ಎಕ್ಸ್ಟ್ರಾ ನೆಗೆಟಿವ್ ರಿಸಲ್ಟ್ ಕೊಡುತ್ತೆ ಅಂತ ಏನಿಲ್ಲ ಕುಜಾನು ಹಾಗೆ ಶುಕ್ರ ಮನೆಯಲ್ಲಿ ನೆಗೆಟಿವ್ ಆಗುತ್ತೆ ಎರಡು ಫೈರಿ ಪ್ಲಾನೆಟ್ ಶತ್ರು ಮನೇಲಿ ಕೂತಿದಿಲ್ಲ ಕುಜಾ ಮತ್ತೆ ರವಿ ಎರಡೂ ಶುಕ್ರ ಮನೇಲಿ ತುಲಾ ರಾಶಿಲಿ ಸೊ ಇವಾಗ ಬ್ಯಾಲೆನ್ಸ್ಡ್ ಆಗಿರಬೇಕು ಅಂತ ಅರ್ಜೆಂಟ್ ಮಾಡಿದ್ರೆ ಕೆಲಸ ಆಗಲ್ಲ ಅಂತ ತಿಳ್ಕೊಂಡ್ರೆ ಸಾಕು ಇನ್ನು ನಿಮ್ಗೆ ಈಗ ನೋಡಿ ಯಾವಾಗ ಅನ್ಕಂಫರ್ಟ್ ಜಾಗದಲ್ಲಿ ಕುಜಾ ಮತ್ತು ಸೂರ್ಯ ಇರ್ತಾರೋ ಆಗ ಅಣ್ಣ ಮನೋದ್ರ ಜೊತೆ ಸ್ವಲ್ಪ ಭಿನ್ನಭಿಪ್ರಾಯ ಪಡುವಂತ ಕೆಲಸ ಇರುತ್ತೆ ಬಟ್ ಶುಕ್ರ ಮನೆಯಲ್ಲಿ ಇದ್ರೆ ಆಗಿರುತ್ತೆ ಹಾಗಾಗಿ ಚಿಂತೆ ಬೇಡ ಅರ್ಜೆಂಟ್ ಮಾಡಬಾರ್ದು ಯಾವುದೇ ವಿಷಯದಿಂದ ಅಲ್ಲಿ ತಿಳ್ಕೋಬೇಕು ಅಷ್ಟೇ ನಾವು ಸೊ ಹಾಗಾಗಿ ಈಗ ಪ್ಲಾನೆಟರಿ ಪೊಷನ್ ಇಂದ್ರೆ ರಾಹು ರಾಶಿಯಲ್ಲಿ ಸಂಚಾರ ಮಾಡುತ್ತೆ ಶನಿವಕ್ರಿಯವಾಗಿ ನವೆಂಬರ್ ಇಪ್ಪತ್ತ ತನಕ ಸೊ ಹಾಗಾಗಿ ಬೇರೆ ಪ್ಲಾನೆಟರಿ ಪೊಷನ್ ನಾವಂತ ತರ ಕಟ್ ಆಗಿಲ್ಲ ಈಗ ಬುಧ ಕೂಡ ಸಂಚಾರ ತುಲಾ ತುಲಾರಾಶಿಯಲ್ಲೇ ಸೊ ರವಿ ಬುಧ ಕುಜಾ ಮೂರು ನಮಗೆ ತುಲಾ ರಾಶಿಯಲ್ಲೇ ಸಂಚಾರ ಮಾಡುತ್ತಿದೆ ಬುಧ ಕಂಫರ್ಟಬಲ್ ಆಗಿರುತ್ತೆ ಶುಕ್ರ ಮನೆಯಲ್ಲಿ ಹಾಗಾಗಿ ಎಜುಕೇಶನ್ ಬುಧ ಎಜುಕೇಶನ್ ಆಯಿತು ವ್ಯಾಪಾರ ಆಯಿತು ಇಂಟೆಲಿಜೆನ್ಸ್ ಆಯ್ತು ಇದು ಕಂಫರ್ಟಬಲ್ ಇದೆ ಕರ್ಕಾಟಕ ರಾಶಿ ಕರ್ಕಾಟಕ ರಾಶಿಯವರಿಗೆ ಎರಡನೇ ಮನೆ ಕೇತು ಯಾವಾಗ ಧನಭಾವ ಕುಟುಂಬ ಭಾವದಲ್ಲೇ ಕೇತು ಇದ್ದೋ ಹಣಕಾಸು ಉಳಿಸೋದು ಕಷ್ಟ ಆಗುತ್ತೆ ಕೇತು ಶಾಂತಿ ಅಗತ್ಯ ಮೂರನೇ ಮನೆಯಲ್ಲಿ ಶುಕ್ರ ನೀಚ ಸ್ಥಾನದಲ್ಲಿದ್ದಾರೆ ಇನಿಷಿಯಲ್ ಡೇಸ್ ಅಲ್ಲಿ ರವಿ ಜೊತೆ ಇರುತ್ತೆ ಮೂರನೇ ಮನೆಯಲ್ಲಿ ರವಿ ಚೆನ್ನಾಗಿದೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಅಂತಮಂದ ಲಾಭ ಶುಕ್ರ ನೀಚನಾಗಿರೋದ್ರಿಂದ ಮನೆಯಲ್ಲಿರೋ ಹೆಣ್ಣು ಮಕ್ಕಳಿಗೆ ಯಾವ ಆರೋಗ್ಯದಲ್ಲಿ ಇಶ್ಯೂ ಬರ್ಬೋದು ಅಥವಾ ಅವ್ರಿಗಾಗಿ ಹಣ ಖರ್ಚು ಹೆಚ್ಚಾಗಬಹುದು ಹಾರ್ಮೋನಲ್ ಪ್ರಾಬ್ಲಮ್ಗಳು ಬರ್ಬೋದು ಅದನ್ನ ಎಚ್ಚರಿಕೆ ವಹಿಸಬೇಕಾಗುತ್ತೆ ಕನ್ಯಾ ರಾಶಿ ಆಗ್ತಿರೋದ್ರಿಂದ ಫೀಮೇಲ್ ಎನರ್ಜಿ ಜಾಸ್ತಿ ಇರೋದ್ರಿಂದ ಮನೆಯ ಪತ್ನಿಗಾಗ್ಲಿ ಅಥವಾ ಹೆಣ್ಮಕ್ಳಿಗಾಗಲಿ ಬಯೋದು ಅಥವಾ ವಾದ ವಿವಾದಗಳು ಮಾಡೋದನ್ನು ಅವಾಯ್ಡ್ ಮಾಡಿ ಸೂರ್ಯ ಇರೋದ್ರಿಂದ ನಂತರ ನಿಮಗೆ ನೋಡಿ ಸೂರ್ಯ ಹದಿನೈದನೇ ತಾರೀಕು ಮೇಲೆ ಕುಜಾ ಬುಧನ್ ಜೊತೆ ತುಲಾರಾಶಿರುತ್ತೆ ನಾಲ್ಕನೇ ಮನೆಯಲ್ಲಿ ಆಗ ನಿಮಗೆ ಪ್ರಾಪರ್ಟಿಗೆ ವೆಹಿಕಲ್ ತೊಗೊಳ್ಳೋಕ್ಕೆ ಇಂಥದಕ್ಕೆ ಒಳ್ಳೊಳ್ಳೆ ಅವಕಾಶ ಬರುತ್ತೆ ಆದರೆ ಆಗಲಿ ವಾಹನ ಆಗಲಿ ಶುಕ್ರ ಕೂಡ ಕಾರಕ ಶುಕ್ರ ನೀಚನಾಗಿದ್ದಾಗ ಅದನ್ನ ಅವಾಯ್ಡ್ ಮಾಡಬೇಕು ಇದನ್ನ ಡಬಲ್ ಚೆಕ್ ಮಾಡ್ಕೋಬೇಕು ಯಾಕಂದ್ರೆ ಶುಕ್ರ ಬುಧನ್ ಮನೆ ನೀಚೆ ಆದಾಗ ಪೇಪರ್ ವರ್ಕ್ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ ಯಾಕಂದರೆ ಬುಧನ ಮನೆಯಲ್ಲಿ ಶುಕ್ರ ನೀಚನಾಗಿದೆ ಅದಕ್ಕೆ ಎಚ್ಚರಿಕೆ ವಹಿಸಬೇಕು ಮೂರನೇ ಮನೆಯಲ್ಲಿ ಕಮ್ಯುನಿಕೇಶನ್ ಅಥವಾ ಪೇಪರ್ ವರ್ಕು ಅದರಲ್ಲಿ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ಇರುತ್ತೆ ಸೊ ಹಾಗಾಗಿ ಎಚ್ಚರಿಕೆ ವಹಿಸಬೇಕಾಗುತ್ತೆ ನಂತರ ನೋಡಿ ಕರ್ನಾಟಕ ರಾಶಿಯವರಿಗೆ ಅಷ್ಟಮದಲ್ಲಿ ರಾಹು ಸಂಚಾರ ಹೊಸಬರಿಂದ ಮೋಸ ಹೋಗುವ ಚಾನ್ಸಸ್ ಇರುತ್ತೆ ಟ್ರಾನ್ಸ್ಫಾರ್ಮೇಶನ್ ಸೊ ಹಾಗಾಗಿ ಎಚ್ಚರಿಕೆ ವಹಿಸಬೇಕು ಶಾಂತಿ ಅಗತ್ಯ ಇದೆ ಭಾಗ್ಯದಲ್ಲಿ ಶನಿ ಸಂಚಾರ ವಕ್ರಿಯವಾಗಿ ಎಂಟನೇ ಮನೆ ಕೊಡೋದರಿಂದ ಶನಿ ಶನಿಶಾಂತಿಯು ಅಗತ್ಯ ಇದೆ ಸೊ ಹಾಗಾಗಿ ಓರಾನ ಆಲ್ ಅಂತ ಮಿಶ್ರಫಲ ಅಂತ ಹೇಳ್ಬೋದು ರಾಹು ವಸ್ತ್ರ ಅರ್ಧಕಾಯಂ ಎಂ ಮಹಾವೀರಂ ಚಂದ್ರ ನಿತ್ಯವರ್ಧನ ಸಿಂಪಿಕಾಗಲ ಸಂಭೂ ಸಂ ತಮ್ರಾ ಹುಂಭಮಾಮ್ ಇದನ್ನ ಇನ್ನೂ ಒಂದು ವರ್ಷ ಕಾಲ ಈ ಮಂತ್ರಗಳನ್ನು ಹೇಳ್ಕೊಳ್ಬೇಕು ಶುಕ್ರವಶ ದುರ್ಗಾ ಅಷ್ಟೋತ್ತರ ಪುಳಿ ಹಬ್ಬಗಳನ್ನ ಚೆನ್ನಾಗಿ ಆಚರಿಸಿ ಹಬ್ಬಗಳಲ್ಲಿ ಮಕ್ಕಳನ್ನ ಕರೆದು ಭಾಗನ ಕೊಟ್ಟು ಅರ್ಷ್ಟ ಕೊಟ್ಟು ದಕ್ಷಿಣಗಳು ಕೊಟ್ಟು ಬಾಡ ಬಾಂಧವರಿಗೆ ಏನಾದರೂ ಹೆಲ್ಪ್ ಮಾಡಿ ಪಶು ಪಕ್ಷಿಗಳಿಗೆ ಆಹಾರ ನೀಡಿ ಇದರಿಂದ ಖಂಡಿತ ಪರಿಹಾರಗಳಾಗುತ್ತೆ ಒಳ್ಳೇದಾಗಲಿ ದಯವಿಟ್ಟು ವಿಡಿಯೋ ಎಷ್ಟಾಗಿದ್ದಲ್ಲಿ ಶೇರ್ ಮಾಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು